ವೃಕ್ಷಥಾನ್ ಹೆರಿಟೇಜ್ ರನ್ ಎರಡು ಸಾವಿರ ಇಪ್ಪತ್ತೈದು ಇದರ ವಿಶೇಷ ಕಾರ್ಯಕ್ರಮ ಇಂದು ವಿಜಯಪುರದಲ್ಲಿನ ಮಹತ್ವದ ಘಟನೆ. ಈ ವೈಶಿಷ್ಟ್ಯಪೂರ್ಣ ಓಟ ಹಲವಾರು ನಾನಾ ದೂರಗಳನ್ನು ಒಳಗೊಂಡು ಐದು ಕಿಮಿ, ಹತ್ತು ಕಿಮಿ, ಇಪ್ಪತ್ತೊಂದು ಕಿಮಿ ಡಾ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂ, ವಿಜಯಪುರನಿಂದ ಆರಂಭ ಮತ್ತು ಮುಕ್ತಾಯ ಹೊಂದಲಿದೆ. ಅಂತರ್ಜಾತೀಯ ಮತ್ತು ಸ್ಥಳೀಯ ಆಟಗಾರರು, ಬೃಹದಾದ್ಯತೆಯ ಸಾರ್ವಜನಿಕರು ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅವರ ಸಮ್ಮಿಲನದಿಂದ ವಿಜಯಪುರದಲ್ಲಿ ಜಾಗೃತಿಯ ಅಭಿವ್ಯಕ್ತಿಯನ್ನು ಉಂಟುಮಾಡುವಂತೆ ನಿರೀಕ್ಷಿಸಲಾಗಿದೆ. ಈ ಸಂದರ್ಭದಲ್ಲಿ ಹಸಿರು, ಸ್ವಚ್ಛ, ಆರೋಗ್ಯಕರ ವಿಜಯಪುರ ಎಂಬ ಪ್ರಮುಖ ಸಂದೇಶವನ್ನು ಸಾರಲಾಗಿದ್ದು, ಗ್ರೀನ್ ಮತ್ತು ಹೆರಿಟೇಜ್ ಸಂರಕ್ಷಣೆ, ಪ್ರವಾಸೋದ್ಯಮ ಹಾಗೂ ಪರಿಸರ ಜಾಗೃತಿಯನ್ನು ಉತ್ತೇಜಿಸಲು ಉದ್ದೇಶಿಸಲಾಗಿದೆ. ಬಿ ಪಾಟೀಲ್, ಕರ್ನಾಟಕ ಸರ್ಕಾರದ ಮಂತ್ರಿ ಹಾಗೂ ಜಿಲ್ಲೆಯ ಉಸ್ತುವಾರಿ ಮಾಡುತ್ತಿರುವವರು, ಈ ಮಹಾಜಾಗೃತಿಯನ್ನು ಎರಡು ಸಾವಿರ ಇಪ್ಪತ್ತೈದರ ರನ್ನ ಚಾಲನೆ ಮೂಲಕ ಆರಂಭಿಸಿದರು. ಜೊತೆ ಈಶ್ವರ್ ಖಂಡ್ರೆ, ಪರಿಸರ ಮತ್ತು ಅರಣ್ಯ ಇಲಾಖೆಯ ಮಂತ್ರಿ, ಹತ್ತು ಕಿಮಿ ಓಟದ ಚಾಲನೆ ನಡೆಸಿದ ಮುಖ್ಯ ವ್ಯಕ್ತಿಯರಾಗಿ ಪಾಲ್ಗೊಂಡಿದ್ದರು. ಕೆ ಆನಂದ್, ಜಿಲ್ಲಾಧಿಕಾರಿ ಕಾರ್ಯ ವೃದ್ಧಿಸುವ ನಗರ ಯೋಜನೆ ಮತ್ತು ಪರಿಸರ ಸಂರಕ್ಷಣೆಯ ಮಹಾಪ್ರಯತ್ನವಾಗಿ ವೃಕ್ಷಥಾನ್ ಹೆರಿಟೇಜ್ ರನ್ ಎರಡು ಸಾವಿರ ಇಪ್ಪತ್ತೈದು ಎಂಬ ವಿಶೇಷ ಕಾರ್ಯಕ್ರಮವು ಇಂದು ವಿಜಯಪುರದಲ್ಲಿ ನಡೆದ ಮಹತ್ವದ ದಶಕದ ಘಟನೆಯಾಗಿ ಪ್ರಸಿದ್ಧಿಯಲ್ಲಿದೆ. ಈ ಅನನ್ಯ ಸಂಜೆ ಪ್ರವಾಹದ ಓಟವು ಹಲವು ಮಾರುಕಟ್ಟೆಯಲ್ಲಿ ಅಂತಾರಾಷ್ಟ್ರೀಯ ಓಟಗಾರರು, ಭವಿಷ್ಯ ನಿರ್ಮಾಣದ ಉತ್ಸಾಹಿ ಸ್ಥಳೀಯ ಆಟಗಾರರು ಹಾಗೂ ಸಾಮಾನ್ಯ ಸಾರ್ವಜನಿಕರ ಭಾಗವಹಿಸುವಿಕೆಯ ಮೂಲಕ ವಿಶೇಷ ಪ್ರಾಮುಖ್ಯತೆಯನ್ನು ಪಡೆದಿದೆ. ತಂತ್ರಾಂಶವನ್ನು ಡಾ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂ, ವಿಜಯಪುರನಿಂದ ಆರಂಭಿಸಿ ಮುಕ್ತಾಯಗೊಳ್ಳುವ ಈ ಓಟವು ಐದು ಕಿಮಿ, ಹತ್ತು ಕಿಮಿ ಮತ್ತು ಇಪ್ಪತ್ತೊಂದು ಕಿಮಿ ಎಂದರೆ ಮೂರು ವಿನ್ಯಾಸಿತ ಅಂತರಗಳನ್ನು ಒದಗಿಸುತ್ತದೆ. ಈ ಬೃಹತ್ತಂಕರದ ಮೇಳದಲ್ಲಿ ನಾವು ಇಂದಿನ ದಿನಕ್ಕಿಂತಲೂ ಹೆಚ್ಚು ಹಸಿರು, ಸ್ವಚ್ಛ, ಆರೋಗ್ಯಕರ ವಿಜಯಪುರದ ಮಹತ್ವದ ಸಂದೇಶವನ್ನು ದಿಟ್ಟಿಸಿ ಸಾಗಿಸುತ್ತೇವೆ. ಕನ್ನಡದ ಸಾಮಾಜಿಕ ಪ್ರಜ್ಞೆಯನ್ನು ಎಳೆದುಹಾಕಲು ಬಿ ಪಾಟೀಲ್, ಕರ್ನಾಟಕ ಸರ್ಕಾರದ ನಿಷ್ಠಾವಂತ ಮಂತ್ರಿ, ಎರಡು ಸಾವಿರ ಇಪ್ಪತ್ತೈದು ರಂಗೆ ಸಾಂಸ್ಕೃತಿಕ ಚಾಲನೆ ನೀಡಿದರು. ಈ ಮೂಲಕ ಈ ವಿಶೇಷ ಜೀವಾವಧಿಯನ್ನು ಯಥೇಚ್ಛ ಮಾಡುವ ಮತ್ತು ಪರಿಸರ ಸಂರಕ್ಷಣೆ, ಪ್ರವಾಸೋದ್ಯಮ ಮತ್ತು ಪ್ರಗತಿಸು ನೀತಿ ಎಂಬ ಪ್ರಮುಖ ದೃಷ್ಟಿಕೋನವನ್ನು ಹತ್ತಿಬೀಳಿಸಿದರು. ಈ ಮಹಾಜಾಗೃತಿಯಿಂದ ಗ್ರೀನ್ ಸಂರಕ್ಷಣೆ ಪ್ರಚಾರಕ್ಕಾಗಿ ಮುಂದುಹೋಗಲು ಈಶ್ವರ್ ಖಂಡ್ರೆ, ಪರಿಸರ ಮತ್ತು ಅರಣ್ಯ ಇಲಾಖೆಯ ಪರಿಪೂರ್ಣ ಮಂತ್ರಿಗಾರ, ಹತ್ತು ಕಿಮಿ ದೂರದ ಓಟದ ಪ್ರಮುಖ ಚಾಲಕನಾಗಿ ಪ್ರಧಾನಿಯಾಗಿ ಹೊರಟರು. ಪ್ರಭಾವಕ ಅಪಾರ ಸದಸ್ಯತ್ವದ ಪರಿಪೂರ್ಣತೆಗಾಗಿ ಕೆ ಆನಂದ್, ಜಿಲ್ಲಾಧಿಕಾರಿ, ಪ್ರಭಾವಕ ನಿರ್ವಹಣಾ ಕಾರ್ಯಕ್ಕಾಗಿ ಮುಂಚೂಣಿಯಲ್ಲಿದ್ದರು. ಹೆಚ್ಚಾಗಿ ಪೊಲೀಸ್ ಅಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರ ನಿಖರ ಸೂಚನೆಗಳು, ಮುಂಜಾಗ್ರತಾ ಕ್ರಮಗಳು ಮತ್ತು ಸಂಚಾರ ವ್ಯವಸ್ಥೆಗಳ ನಿರ್ವಹಣೆಗೆ ಆಳ್ವಿಚಾರಣೆ ಮಾಡಿದರು. ಇದು ಎಲ್ಲರ ಸಹಕಾರ ಹಾಗೂ ಬಡ್ತಿ ಕಂಡಂತೆ ಯಶಸ್ಸನ್ನು ಮೆರೆದಿತು. ಈ ಅದ್ಭುತ ಮಹಾ ಉತ್ಸವದಲ್ಲಿ ಸನ್ಮಾನ್ಯ ಸ್ವಾಮೀಜಿಗಳು, ವಿವಿಧ ಪದಾಧಿಕಾರಿಗಳು ಮತ್ತು ಸಮಿತಿಯ ಪ್ರಧಾನ ಸದಸ್ಯರುನವರ ಸಹಭಾಗಿತ್ವದ ಮೂಲಕ ಪ್ರದೇಶದ ವಿವಿಧ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಹಲವಾರು ವಿಭಾಗಗಳ ಅಧಿಕೃತರು ತಮ್ಮ ಭಾಗವಹಿಸುವಿಕೆಯನ್ನು ಅಂಗಾಮಿಸಿದರು. ವೃದ್ಧಿಸುವ ನಗರ ಯೋಜನೆ ಮತ್ತು ಪರಿಸರ ಸಂರಕ್ಷಣೆಯ ಮಹಾಪ್ರಯತ್ನವಾಗಿ ವೃಕ್ಷಥಾನ್ ಹೆರಿಟೇಜ್ ರನ್ ಎರಡು ಸಾವಿರ ಇಪ್ಪತ್ತೈದು ಎಂಬ ವಿಶೇಷ ಕಾರ್ಯಕ್ರಮವು ಇಂದು ವಿಜಯಪುರದಲ್ಲಿ ನಡೆದ ಮಹತ್ವದ ದಶಕದ ಘಟನೆಯಾಗಿ ಪ್ರಸಿದ್ಧಿಯಲ್ಲಿದೆ.
ಈ ಅನನ್ಯ ಸಂಜೆ ಪ್ರವಾಹದ ಓಟವು ಹಲವು ಮಾರುಕಟ್ಟೆಯಲ್ಲಿ ಅಂತಾರಾಷ್ಟ್ರೀಯ ಓಟಗಾರರು, ಭವಿಷ್ಯ ನಿರ್ಮಾಣದ ಉತ್ಸಾಹಿ ಸ್ಥಳೀಯ ಆಟಗಾರರು ಹಾಗೂ ಸಾಮಾನ್ಯ ಸಾರ್ವಜನಿಕರ ಭಾಗವಹಿಸುವಿಕೆಯ ಮೂಲಕ ವಿಶೇಷ ಪ್ರಾಮುಖ್ಯತೆಯನ್ನು ಪಡೆದಿದೆ. ತಂತ್ರಾಂಶವನ್ನು ಡಾ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂ, ವಿಜಯಪುರನಿಂದ ಆರಂಭಿಸಿ ಮುಕ್ತಾಯಗೊಳ್ಳುವ ಈ ಓಟವು ಐದು ಕಿಮಿ, ಹತ್ತು ಕಿಮಿ ಮತ್ತು ಇಪ್ಪತ್ತೊಂದು ಕಿಮಿ ಎಂದರೆ ಮೂರು ವಿನ್ಯಾಸಿತ ಅಂತರಗಳನ್ನು ಒದಗಿಸುತ್ತದೆ. ಈ ಬೃಹತ್ತಂಕರದ ಮೇಳದಲ್ಲಿ ನಾವು ಇಂದಿನ ದಿನಕ್ಕಿಂತಲೂ ಹೆಚ್ಚು ಹಸಿರು, ಸ್ವಚ್ಛ, ಆರೋಗ್ಯಕರ ವಿಜಯಪುರದ ಮಹತ್ವದ ಸಂದೇಶವನ್ನು ದಿಟ್ಟಿಸಿ ಸಾಗಿಸುತ್ತೇವೆ. ಕನ್ನಡದ ಸಾಮಾಜಿಕ ಪ್ರಜ್ಞೆಯನ್ನು ಎಳೆದುಹಾಕಲು ಬಿ ಪಾಟೀಲ್, ಕರ್ನಾಟಕ ಸರ್ಕಾರದ ನಿಷ್ಠಾವಂತ ಮಂತ್ರಿ, ಎರಡು ಸಾವಿರ ಇಪ್ಪತ್ತೈದು ರಂಗೆ ಸಾಂಸ್ಕೃತಿಕ ಚಾಲನೆ ನೀಡಿದರು. ಈ ಮೂಲಕ ಈ ವಿಶೇಷ ಜೀವಾವಧಿಯನ್ನು ಯಥೇಚ್ಛ ಮಾಡುವ ಮತ್ತು ಪರಿಸರ ಸಂರಕ್ಷಣೆ, ಪ್ರವಾಸೋದ್ಯಮ ಮತ್ತು ಪ್ರಗತಿಸು ನೀತಿ ಎಂಬ ಪ್ರಮುಖ ದೃಷ್ಟಿಕೋನವನ್ನು ಹತ್ತಿಬೀಳಿಸಿದರು. ಈ ಮಹಾಜಾಗೃತಿಯಿಂದ ಗ್ರೀನ್ ಸಂರಕ್ಷಣೆ ಪ್ರಚಾರಕ್ಕಾಗಿ ಮುಂದುಹೋಗಲು ಈಶ್ವರ್ ಖಂಡ್ರೆ, ಪರಿಸರ ಮತ್ತು ಅರಣ್ಯ ಇಲಾಖೆಯ ಪರಿಪೂರ್ಣ ಮಂತ್ರಿಗಾರ, ಹತ್ತು ಕಿಮಿ ದೂರದ ಓಟದ ಪ್ರಮುಖ ಚಾಲಕನಾಗಿ ಪ್ರಧಾನಿಯಾಗಿ ಹೊರಟರು. ಪ್ರಭಾವಕ ಅಪಾರ ಸದಸ್ಯತ್ವದ ಪರಿಪೂರ್ಣತೆಗಾಗಿ ಕೆ. ಆನಂದ್, ಜಿಲ್ಲಾಧಿಕಾರಿ, ಪ್ರಭಾವಕ ನಿರ್ವಹಣಾ ಕಾರ್ಯಕ್ಕಾಗಿ ಮುಂಚೂಣಿಯಲ್ಲಿದ್ದರು. ಹೆಚ್ಚಾಗಿ ಪೊಲೀಸ್ ಅಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರ ನಿಖರ ಸೂಚನೆಗಳು, ಮುಂಜಾಗ್ರತಾ ಕ್ರಮಗಳು ಮತ್ತು ಸಂಚಾರ ವ್ಯವಸ್ಥೆಗಳ ನಿರ್ವಹಣೆಗೆ ಆಳ್ವಿಚಾರಣೆ ಮಾಡಿದರು. ಇದು ಎಲ್ಲರ ಸಹಕಾರ ಹಾಗೂ ಬಡ್ತಿ ಕಂಡಂತೆ ಯಶಸ್ಸನ್ನು ಮೆರೆದಿತು. ಈ ಅದ್ಭುತ ಮಹಾ ಉತ್ಸವದಲ್ಲಿ ಸನ್ಮಾನ್ಯ ಸ್ವಾಮೀಜಿಗಳು, ವಿವಿಧ ಪದಾಧಿಕಾರಿಗಳು ಮತ್ತು ಸಮಿತಿಯ ಪ್ರಧಾನ ಸದಸ್ಯರುನವರ ಸಹಭಾಗಿತ್ವದ ಮೂಲಕ ಪ್ರದೇಶದ ವಿವಿಧ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಹಲವಾರು ವಿಭಾಗಗಳ ಅಧಿಕೃತರು ತಮ್ಮ ಭಾಗವಹಿಸುವಿಕೆಯನ್ನು ಅಂಗಾಮಿಸಿದರು. ವೃಕ್ಷಥಾನ್ ಹೆರಿಟೇಜ್ ರನ್ ಎರಡು ಸಾವಿರ ಇಪ್ಪತ್ತೈದು ಇದರ ವಿಶೇಷ ಕಾರ್ಯಕ್ರಮ ಇಂದು ವಿಜಯಪುರದಲ್ಲಿನ ಮಹತ್ವದ ಘಟನೆ. ಈ ವೈಶಿಷ್ಟ್ಯಪೂರ್ಣ ಓಟ ಹಲವಾರು ನಾನಾ ದೂರಗಳನ್ನು ಒಳಗೊಂಡು ಐದು ಕಿಮಿ, ಹತ್ತು ಕಿಮಿ, ಇಪ್ಪತ್ತೊಂದು ಕಿಮಿ ಡಾ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂ, ವಿಜಯಪುರನಿಂದ ಆರಂಭ ಮತ್ತು ಮುಕ್ತಾಯ ಹೊಂದಲಿದೆ. ಅಂತರ್ಜಾತೀಯ ಮತ್ತು ಸ್ಥಳೀಯ ಆಟಗಾರರು, ಬೃಹದಾದ್ಯತೆಯ ಸಾರ್ವಜನಿಕರು ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅವರ ಸಮ್ಮಿಲನದಿಂದ ವಿಜಯಪುರದಲ್ಲಿ ಜಾಗೃತಿಯ ಅಭಿವ್ಯಕ್ತಿಯನ್ನು ಉಂಟುಮಾಡುವಂತೆ ನಿರೀಕ್ಷಿಸಲಾಗಿದೆ. ಈ ಸಂದರ್ಭದಲ್ಲಿಯೇ ಹಸಿರು, ಸ್ವಚ್ಛ, ಆರೋಗ್ಯಕರ ವಿಜಯಪುರ ಎಂಬ ಪ್ರಮುಖ ಸಂದೇಶವನ್ನು ಸಾರಲಾಗಿದ್ದು, ಗ್ರೀನ್ ಮತ್ತು ಹೆರಿಟೇಜ್ ಸಂರಕ್ಷಣೆ, ಪ್ರವಾಸೋದ್ಯಮ ಹಾಗೂ ಪರಿಸರ ಜಾಗೃತಿಯನ್ನು ಉತ್ತೇಜಿಸಲು ಉದ್ದೇಶಿಸಲಾಗಿದೆ. ಬಿ ಪಾಟೀಲ್, ಕರ್ನಾಟಕ ಸರ್ಕಾರದ ಮಂತ್ರಿ ಹಾಗೂ ಜಿಲ್ಲೆಯ ಉಸ್ತುವಾರಿ ಮಾಡುತ್ತಿರುವವರು, ಈ ಮಹಾಜಾಗೃತಿಯನ್ನು ಎರಡು ಸಾವಿರ ಇಪ್ಪತ್ತೈದರ ರನ್ನ ಚಾಲನೆ ಮೂಲಕ ಆರಂಭಿಸಿದರು. ಜೊತೆ ಈಶ್ವರ್ ಖಂಡ್ರೆ, ಪರಿಸರ ಮತ್ತು ಅರಣ್ಯ ಇಲಾಖೆಯ ಮಂತ್ರಿ, ಹತ್ತು ಕಿಮಿ ಓಟದ ಚಾಲನೆ ನಡೆಸಿದ ಮುಖ್ಯ ವ್ಯಕ್ತಿಯರಾಗಿ ಪಾಲ್ಗೊಂಡಿದ್ದರು. ಕೆ. ಆನಂದ್, ಜಿಲ್ಲಾಧಿಕಾರಿ, ಕಾರ್ಯಕ್ಷಮತೆ ಮತ್ತು ನಿರ್ವಹಣಾತ್ಮಕ ಕಾರಣಗಳಿಂದಾಗಿ ರನ್ನನಾಚರಣೆಯ ಸುಸಜ್ಜಿತ ನಿರ್ವಹಣೆಗೆ ಸಂಬಂಧಿತ ಅಧಿಕೃತರೊಂದಿಗೆ ಹಾಜರಾಗಿದ್ದರು. ಲಕ್ಷ್ಮಣ್ ನಿಂಬರ್ಗಿ, ಎಸ್ಪಿ ಪೊಲೀಸ್ ಅಧಿಕಾರಿ, ಮುಂಜಾಗ್ರತಾ ಕ್ರಮಗಳು ಹಾಗೂ ಸಂಚಾರ ವ್ಯವಸ್ಥೆಗೂ ಸಂಬಂಧಿಸಿದಂತೆ ಸೂಕ್ತ ಸೂಚನೆಗಳನ್ನು ನೀಡಿದರು. ಈ ಅದ್ವಿತೀಯ ಕಾರ್ಯಕ್ರಮದಲ್ಲಿ ಹಲವು ಸ್ವಾಮೀಜಿಗಳು ಮತ್ತು ವಿವಿಧ ಪದಾಧಿಕಾರಿಗಳು ಜೊತೆಗೆ ಸಮಿತಿಯ ಪ್ರಮುಖ ಸದಸ್ಯರು ತಮ್ಮ ಬಡ್ತಿ ಮತ್ತು ಸಹಕಾರದಿಂದ ಈ ಯಶಸ್ವಿ ಕಾರ್ಯಕ್ರಮವನ್ನು ಮೆರೆದಿದ್ದರು ಎಂದು.
ವರದಿ ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲಾ ಜನತೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಹಾನಗರ ಪಾಲಿಕೆ ಕಮಿಷನರ್, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು, ವಿವಿಧ ಮಹಾತ್ಮರು, ಕಾರ್ಯಗಾಮಿ ಮುಖ್ಯಸ್ಥರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅತ್ಯಂತ ಹರ್ಷದ ಗುಂಪಿನಲ್ಲಿ ಭಾಗವಹಿಸುವ ನಿರೀಕ್ಷೆಗಳಿವೆ.
Congratulations, sir. Yeah, super. And I think you ran with your missus also. Oh, awesome. ಗಂಡ ಹೆಂಡತಿ ಇಬ್ಬರು ಒಟ್ಟು ಕೂಡಿ ಇಪ್ಪತ್ತೊಂದು ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದಾರೆ. Many, many congratulations to.